3 ವರ್ಷದ ಹಿಂದೆ ಮ್ಯೂಸಿಕ್ ಪೂಜೆ ಮಾಡಿದ್ವಿ. ಅವತ್ತಿಂದ ಪ್ರತಿಯೊಂದು ಹೆಜ್ಜೆಲ್ಲೂ ನಿಮ್ಗಳ ಸಹಕಾರ ತುಂಬ ಚೆನ್ನಾಗಿದೆ. ಇದು ಇಲ್ಲಿ ಕ್ಯಾಮ್ರಾಗಳಿದೆ, ನೀವು ಚೆನ್ನಾಗಿ ಬರೀಲಿ ಅಂತ ದೇವರಣ್ಣ ಹೇಳ್ತಿಲ್ಲ, ಇದಂತೂ ಸತ್ಯನೇ ಹೇಳ್ತೀನಿ. ಏನಕ್ಕೆ ಅಂದರೆ ಈಗ ಆಚೆ ಕಡೆ ನಾವು ಹೋದಾಗ ಏ Upadhyaksha ಸಖತ್ತು ಆಗಿ ಪ್ರಮೋಷನ್ ಆಗ್ತಾ ಇದೆ, ಸಖತ್ತಾಗಿ ಎಲ್ರಿಗೂ ತಲುಪಿದೆ ಅಂತಾರೆ. ನಾವು ಎಲ್ಲೋ ಒಂದು ಕಡೆ ನಿಂತ್ಕೊಂಡು ನಾನು ಅಳ್ತೀನೋ ನಗ್ತೀನೋ ಕಾಲಿಗೆ ಬೀಳ್ತೀನೋ ಅದು ಮುಂದೆ ಇರೋ ಒಂದು 50 ಜನಕ್ಕೆ ಮಾತ್ರ ಗೊತ್ತಾಗುತ್ತೆ. ಬಟ್ ಅದು ಇಡೀ ಕರ್ನಾಟಕಕ್ಕೆ ತಲುಪ್ಸೋಕ್ಕೆ ಮುಖ್ಯವಾಗಿ ನೀವುಗಳು ತುಂಬ ದೊಡ್ಡ ಪಾಲು. ಆಮೇಲೆ ಒಂದು ಸಿನಿಮಾ ಸಕ್ಸಸ್ಗೆ ನಿಮ್ಮ ಪಾಲೂ ಕೂಡ ತುಂಬ ದೊಡ್ಡದಾಗಿರುತ್ತೆ. ಈ ಒಬ್ಬ ಬಡ ಕಲಾವಿದನ ಇಲ್ಲಿ ತನಕ ಕರ್ಕೊಂಬಂದಿದ್ದೀರಾ. ಈಗ Upadhyaksha ಅನ್ನೋದು ದಯಮಾಡಿ ಇಲ್ಲಿ ತನಕ ನಿಮ್ಮ ಸಹಕಾರ ಚೆನ್ನಾಗಿದೆ, ಇನ್ನು ಮುಂದಕ್ಕೂ ಇರಲಿ, ಈ ಚಿತ್ರಕ್ಕೆ ಸ್ವಲ್ಪ ಜಾಸ್ತಿ ಇರಲಿ ಅಂತ ಕೇಳ್ತಾ thank you so much ಎಲ್ಲರೂ ಬಂದಿದ್ದಕ್ಕೆ thank you. ಇಲ್ಲ, Rashmika Mandanna ಅವ್ರ ಜೊತೆ ನಾನು ಅಂಜನಿ ಪುತ್ರ ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ, ಪೊಗರು ಅಂತ ಒಂದು ಪಿಕ್ಚರ್ ಮಾಡಿದ್ದೀನಿ. ಅವರು ನನ್ನ ಜೊತೆನೇ ಕನ್ನಡ ಬಿಟ್ಟು ಬೇರೆ ಮಾತಾಡಲೇಬೇಕು, ಯಾಕಂದ್ರೆ ಅವ್ರಿಗೆ ಆಪ್ಷನ್ ಇಲ್ಲ. ಯಾಕಂದ್ರೆ ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ. ಸೊ ಹಂಗಾಗಿ ನನ್ನ ಜೊತೆ ಕನ್ನಡದಲ್ಲೇ ಮಾತಾಡ್ತಿದ್ರು, ನಾನು ಕನ್ನಡದಲ್ಲೇ ಕೇಳಿದ್ದು. ಅದ್ರಲ್ಲಿ ಮಧ್ಯ ಮಧ್ಯೆ ಏನು ಮಾಡೋಕ್ಕಾಗಲ್ಲ, ಒಂದು ಇಂಗ್ಲೀಷ್ ಮಿಕ್ಸ್ ಆಗ್ತವೆ. ಮೇಡಮ್ Upadhyaksha ಅಂತ ಪಿಕ್ಚರು ಹಿಂಗೊಂದು ಹೀರೋ ಮಾಡಿದ್ದೀನಿ, ಒಂದು ಬೈಟ್ಸ್ ಬೇಕು ನಿಮ್ಮದು, ಬಂದು ತೊಗೊತೀನಿ ಅಂದೆ. ದಯವಿಟ್ಟು ಬರಬೇಡ್ರಿ, ಯಾಕೆ ರಿಸ್ಕ್ ತೊಗೊತೀರಾ, ನಾನೇ ಕಳಿಸ್ತೀನಿ ಅಂತ ಕಳಿಸಿದ್ರು. ಯಾರಿಗೆ ಅಲ್ಲ, ಅವ್ರು ಬರ್ದಿದ್ರು ನನ್ನ ಜೊತೆ ಕನ್ನಡದಲ್ಲೇ ಮಾತಾಡಬೇಕು, ಯಾಕಂದ್ರೆ ನನಗೆ ಬೇರೆ ಭಾಷೆ ಬರಲ್ಲ. ಇನ್ನೇನಾದರೂ ಕ್ವಶನ್ಗಳಿದೆಯಾ? Thank you.